ಯಾಕಂದ್ರೆ ನಮ್ಗಿಂತ ಮುಂಚೆ ನಾನೇ ಕಟ್ಟೋದು ಅಂತ ಅಂತ.
ಒಂಥರ ಸಖತ್ ಹಿಂಸೆ ಆಗ್ತಿದೆ, ಏನು ಮಾಡೋದು ಗೊತ್ತಾಗ್ತಿಲ್ಲ ನಮ್ಗೆ. ಯಾಕಂದರೆ ಒಂಥರ.
ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to Cheritha Vlogs channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ, ಯಾರೂ ಅರ್ಧಂಬರ್ಧ ನೋಡಬೇಡಿ. ಯಾಕಂತ ಅಂದರೆ ಇಲ್ಲಿ ನಮ್ಮ ಅಜ್ಜಿ ಏನೇನು ಬೆಳೆದಿದ್ದಾರೆ, ಹಾಗೆ ನನ್ನ ಮಗಳಿಗೆ ಏನಾಗಿತ್ತು ಊರಿಗೆ ಹೋಗೋಕ್ಕೆ ಅಂತೆಲ್ಲ ಡೀಟೇಲ್ ಆಗಿದೆ. ಆ ಕಾರಣಕ್ಕೆ ಪೂರ್ತಿ ವಿಡಿಯೋ ನೋಡಿ ಪ್ಲೀಸ್. ಹಾಗೆ ನನ್ನ ಮಗಳು ಸೀರೆನೂ ಉಟ್ಕೊಂಡಿದ್ದಾಳೆ, ಯಾವ ರೀತಿ ಏನು ಅಂತೆಲ್ಲ ಗೊತ್ತಾಗುತ್ತೆ ನಿಮಗೆ. ಪೂರ್ತಿ ವಿಡಿಯೋ ನೋಡಿ. ನನ್ನ ಮಗಳಿಗೆ ಹುಷಾರಿರಲಿಲ್ಲ, ಆ ಕಾರಣಕ್ಕೆ ನಾನು ಊರಿಗೆ ಕರ್ಕೊಂಡು ಹೋಗಿದ್ದೆ. ಅಲ್ಲಿಂದ ಅಮ್ಮ ಅಂತ ಅಂದರು, ಅಜ್ಜಿಗೂ ಹುಷಾರಿಲ್ಲ ನೋಡ್ಕೊಬಂದ್ಬಿಡು ಅಂತ. ಅಷ್ಟರಲ್ಲಿ ಅವಳು ಹುಷಾರಾಗಿಲ್ಲ ಅಂದ್ಬಿಟ್ಟು ಹೊರಟ್ವಿ.
ಹ್ಮ್ ಹ್ಮ್
ಎಲ್ಲಿಗ್ರಿ ಹೋಗ್ತಿರೋದು?
ಗಾಡಿ ಗಾಡಿ
ಹ್ಮ್
ನೀವು ಚಪ್ಪಲಿ ಹಾಕೊಳ್ಳಲ್ವಾ?
ಬೇಡ ಗಾಡಿ.
ಎತ್ಕೋ.
ಯಾಕೋ
ಚಪ್ಲಿ ಮಮ್ಮ ಇಲ್ಲಿ ನಿಂದು.
ಅಲ್ಲಿ ಇವಾಗ ಹಾಕ ಬಿಡ, ಅಲ್ಲಿಂದ ತೆಗಿ.
ವಾ, ಇಲ್ಲಿ ಚಪ್ಲಿ ಹಾಕೊಡ್ನಾ?
ಅವ್ರ ಡ್ಯಾಡಿ ತಂದಿರೋದು ಆರು ತಿಂಗಳು ಬರ್ಡೇಗೆ.
ಅವಳಿಗೂ ಈ ಥರ ರೆಡಿ ಮಾಡಿ ನಾನು ಈ ಥರ ರೆಡಿ ಆದೆ. ಆ ಡ್ರೆಸ್ಸು ಅವಳಿಗೆ ನಮ್ಮ ಮನೆಯವರು ಅವಳು ಆರನೇ ತಿಂಗಳು ಬರ್ಡೇಗೆ ಅವಳಿಗೆ ತಗೊಟ್ಟಿದ್ದ ಡ್ರೆಸ್ ಅದು. ಅವರೇ ಇಷ್ಟಪಟ್ಟು ಇದು ಚೆನ್ನಾಗೈತೆ ಈ ಡ್ರೆಸ್, ನನ್ನ ಮಗಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಬಟ್ ಈಗ ಅದು ಮಂಡಿ ಮೇಲೆ ಕಡೆ ಬರ್ತಿದೆ. ಫಸ್ಟ್ ಅದು ತುಂಬ ಕೆಳಗಡೆ ಇತ್ತು.
ಬಾಯ್ ಮಾಡು.
ಬಾಯ್.
ಬಾಯ್ ಅಮ್ಮ.
ಅಲ್ಲ, ಬಾಯ್ ಮಾಡು.
ನಾನು ಹಿಂದೆ ಕೂತ್ಕೊಳ್ಳೋಣ?
ಹಾ, ಕುತ್ಕೋತದೆ ಕುತ್ಕೋತದೆ. ಬಾಯ್. ನಾನು ಕುತ್ಕೊಳ್ಳೋಣ? ಹಾ, ನಾನು.
ನಾನು ಬರಲ್ಲ, ಬಾಯ್.
ಅಮ್ಮಂಗೆ ಬಾಯ್ ಮಾಡ್ಬಿಡು, ಅಮ್ಮಂಗೆ ಬಾಯ್ ಮಾಡು.
ಬಾಯ್.
ಹ್ಞೂ ಹ್ಞೂ.
ಏ ಬಾರಿ ಕೂತ್ಕೋ. ಹೋಗೋ ಕೂತು ಇಲ್ಲಿ.
ನೀನು ಮುಂದೆನೇ ನಿಂತ್ಕತೀಯ, ಬಾ. ಬೇಡ, ಹಿಂದೆ ಬಾ, ಹಿಂದೆ ಕೂತ್ಕೊಳ್ಳುವೆ ಬಾ.
ಆ ಚಾ ಕುಡಿ ಕೈ.
ಎತ್ಕೊಂಬಿ ನಿನ್ನ ಪರ್ಸ
ಕೂಚು ಕೂಚು ಕಾಲ.
ಕೊಟ್ಬಿಡು ಬ್ಯಾಗ, ಬ್ಯಾಗ್ ಬೇಡ.
ಒಂದು ಛತ್ರಿ ತಗೋ.
ನಾನು ಇಟ್ಕೊಳ್ಳ? ಹ್ಞೂ, ಬಾಯ್ ಮಮ್ಮಿ.
ನಮ್ಮಮ್ಮಂಗೂ ಬಾಯ್ ಮಾಡಿ ನಾವು ಕೂಡ ಹೊರಟ್ವಿ. ನಾನು ನನ್ನ ಮಗಳು. ನನ್ನ ಮಗಳಂತೂ ತುಂಬ ಅಂದರೆ ತುಂಬ ಎಕ್ಸೈಟ್ ಆಗಿದ್ಲು. ಯಾಕಂತ ಅಂದರೆ ಅವಳಿಗೆ ಗಾಡೀಲಿ ಹೋಗೋದು ಅಂದ್ರೇ ತುಂಬ ಇಷ್ಟ. ಆ ಕಾರಣಕ್ಕೆ ನಾವು ಹಂಗೆ ಹೋಗ್ತಾ ಎಲ್ಲ ಸುತ್ತಮುತ್ತ ನಾನಂತೂ ಒಂದು ವಿಡಿಯೋ ಮಾಡ್ಕೊತಾ ಇದ್ದೆ. ಯಾಕಂತ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಎಲ್ಲ. ಹಂಗೇನೆ ನಮ್ಮದು ತೋಟ ಬಂತು. ಆಗ ನಮ್ಮ ಅಪ್ಪ ಅಲ್ಲಿ ನೀರು ಆನ್ ಮಾಡಿಬಿಟ್ಟು ಬರ್ತೀನಿ ತೋಟಕ್ಕೆ, ಅಂತ ಅಂದರೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಕಳಿಸಿದ್ವಿ. ಅದಕ್ಕೆ ಅವ್ರದ್ದು ಆನ್ ಮಾಡೋಕೆ ಹೋಗ್ತಾಯಿದ್ರೆ ಇವಳು ಕೂಡ ನಾನು ಬರ್ತೀನಿ ಅಂತ ಹೋಗ್ತಿದ್ಲು. ಇಲ್ಲ ಬೇಡ ಬಾ ಬಾ ಅಂದ್ರೂ ಕೇಳ್ತಿರ್ಲಿಲ್ಲ. ಆಮೇಲೆ ಇಲ್ಲ ಅಂತ ಅಂತ ಇದು ಮಾಡಿಬಿಟ್ಟು ಅವಳನ್ನ ಹಂಗೆ ಆಟ ಆಡಿಸ್ತಿದ್ದೆ ಅಲ್ಲೇ. ಬಟ್ ಹೋಗೋ ಬರೋರೆಲ್ಲ ನೋಡ್ತಿದ್ರು, ಇವಳು ಓಡಾಡ್ತಿದ್ದಿದ್ದೆ, ಎಲ್ಲರೂ ಮಾತಾಡಿಸ್ತಿದ್ರು. ಬಟ್ ಇವಳು ಮಾತ್ರ ಏನು ಮಾತಾಡ್ದೇ ಇದು ಮಾಡ್ತಿದ್ಲು. ಹಂಗೆ ಅಲ್ಲಿಂದ ಅಪ್ಪನೂ ಬಂದರು. ತಿರ್ಗಾ ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಜೋಳಕ್ಕೆ ಜೋಳದ ಗಿಡಕ್ಕೆ ಎಲ್ಲ ಕವರ್ ಕಟ್ಟಿದ್ರು. ಆಗ ಅಲ್ಲಿ ನೋಡಿದಾಗ ಗೊತ್ತಾಯಿತು ನಮಗೆ ಹಕ್ಕಿಗಳೆಲ್ಲ ಬಂದು ಇದು ಮಾಡ್ತವೆ, ತಿನ್ಕೊತವೆ ಅನ್ನೋ ಕಾರಣಕ್ಕೆ ಆ ಥರ ಕಟ್ಟಿರೋ. ನನ್ನ ಮಗಳಂತೂ ಅಜ್ಜಿ ಮನೆಗೆ ಹೋದ್ಮೇಲಂತೂ ಅಲ್ಲಂತೂ ಬಿಡದೆ ಓಡಾಡ್ತಿದ್ಲು, ಒಂದು ತಾವು ಕೂರ್ತಾನೆ ಇರಲಿಲ್ಲ. ಇವರೇ ನಮ್ಮ ತಾತ, ಆಮೇಲೆ ಅಜ್ಜಿ ಶಾಂತಮ್ಮ ಅಂಕೇಗೌಡ ಅಂತ. ತುಂಬ ಅಂದರೆ ತುಂಬ ಇಷ್ಟ ನನ್ನ ಕಂಡ್ರಂತೂ ನಮ್ಮ ಅಜ್ಜಿಗೆ. ಹಾಗೆಯೇ ನಮ್ಮ ಅಪ್ಪಂಗೂ ಅಷ್ಟೇ, ನಾವು ಏನಾದ್ರು ಹೋದರೆ ಎಲ್ಲಾರು ತಂದು ಕೊಡೋದು ಎಲ್ಲ ಇದು ಮಾಡೋದು ಮಾಡ್ತಿದ್ರು. ನನ್ನ ಮಗಳಂತೂ ನಮ್ಮ ಅಜ್ಜಿಗೆಲ್ಲ ಮಾತ್ರೆ ತಗೋ ನುಂಗು ಅಂತೆಲ್ಲ ಕೊಡ್ತಿದ್ರು. ಹಾಗೆಯೇ ಅಲ್ಲಂತೂ ನಮ್ಮ ಅಜ್ಜಿ ತಾತ ಇಬ್ಬರೇ ಇರೋದು. ನಮ್ಮ ಅತ್ತೆ ಮತ್ತು ನಮ್ಮ ಮಾವ ಅವರು ಬಿಡದಿಲಿದ್ದಾರೆ. ಅವ್ರ ಮಗ ಓದ್ತಿದ್ದಾನೆ, ಅವ್ನು ಮೈಸೂರಲ್ಲಿದ್ದಾನೆ. ಇನ್ನು ನರ್ಸ್ ಕೆಲಸಕ್ಕೆ ನನ್ನ ಮ ನಮ್ಮ ಮಾಮನ ಮಗಳು ಇದರಲ್ಲಿದ್ದಾಳೆ, ಹಾಸ್ಪಿಟಲಲ್ಲಿ ಟ್ರೈನಿಂಗ್ ತೊಗೊತಿದ್ದಾಳೆ. ಆ ಕಾರಣಕ್ಕೆ ಅಲ್ಲಿ ಇಲ್ಲಿ ಯಾರೂ ಇಲ್ಲ, ಅಜ್ಜಿ ತಾತ ಇಬ್ಬರೇ. ಬಟ್ ಆದರೂ ಕೂಡ ಹೂವು ಆಗಿರ್ಬೋದು, ಹಾಗೆ ನಲ್ಲವರೆಕಾಯಿ ಗಿಡ, ಅವರೆಕಾಯಿ ಗಿಡ ಎಲ್ಲನೂ ಕೂಡ ಪ್ರತಿಯೊಂದು ಬೆಳೆದಿದ್ದಾರೆ. ನಂಗೆ ಅದನ್ನೇ ನೋಡ್ಕೊತಾ ಇದ್ದೆ. ಗಣಗ್ಲು ಹೂವು, ಮನೆಗೆ ಹೂವುಗಳು ಕೂಡ. ಹಾಗೆ ಇದು ಕೂಡ ಇನ್ನೊಂದು ಗಣಗ್ಲು ಹೂವು, ಇದೇನೋ ಅಂತ ನಂದಿ ಬಟ್ಲು ಹೂವು ಅಂತಾರೆ ಆ ಗಿಡ ಎಲ್ಲನೂ ಕೂಡ ಎಷ್ಟು ಚೆನ್ನಾಗಿ ಹಾಕ್ಕೊಂಡಿದ್ರು ಅಂತ ಅದನ್ನೇ ನೋಡಿಕೊಂಡು ಬರ್ತಾಯಿದ್ದೆ. ಎಷ್ಟು ಚೆಂದ ಇದು ಮಾಡಿದ್ದಾರೆ ಅಂತ. ಹಾಗೇನೆ ಅಲ್ಲಿ ಬರ್ತಾ ದಾಸವಾಳ ಗಿಡನೂ ಕೂಡ ಹಾಕ್ಕೊಂಡಿದ್ರು. ಹಾಗೆಯೇ ಒಂದೊಂದು ನಿಂಬೆಕಾಯಿ ಗಿಡ, ಹಾಗೆಯೇ ಮೇಲ್ಗಡೆ ಅಲ್ಲಿ ಸೀಬೆಕಾಯಿ ಗಿಡ ಐತೆ, ಅದ್ರ ಮೇಲ್ಗಡೆ ಸೀಬೆ ಬದನೆಕಾಯಿ ಗಿಡನೂ ಕೂಡ ಹಾಕ್ಕೊಂಡಿದ್ದಾರೆ. ಅದಕ್ಕೆ ಹಬ್ಬಿಸಿದ್ದಾರೆ. ಅಲ್ಲಿ ಮೇಲ್ಗಡೆ ಕಾಯಿಗಳು ಕೂಡ ಕಾಣ್ತಿದ್ದವು. ಹಾಗೆ ಎಲೆ ಅಂಬು ಕೂಡ ಹಬ್ಸ್ಕೊಂಡಿದ್ದಾರೆ. ಇದು ಯಾವ್ದ್ರ ಗಿಡ ಅಂತ ಅಂದರೆ ಸೊಪ್ಪು ಗಿಡಕ್ಕೆ. ಹಾಗೇನೆ ಇಲ್ಲಿ ಚೆಂಡು ಹೂವು ಕೂಡ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗೈತೆ ಚೆಂಡು ಹೂವು ಅಂತ ಅಂದರೆ. ಮೆಣಸಿನ್ಕಾಯಿ ಗಿಡ ಎಲ್ಲ ಹಾಕೊಂಡಿದ್ರು. ಇದಂತೂ ಮೆಣಸಿನ್ಕಾಯಿ ಗಿಡದಲ್ಲಿ ತುಂಬ ಕಾಯಿಗಳು ಆಲ್ರೆಡಿ ಬಿಟ್ಟಿದ್ದು. ಹಾಗೇನೆ ಇದನ್ನ ಪತ್ರೆ, ಹಂಗೇನೆ ಸುವರ್ಣ ಗೆಡ್ಡೆದು ಕೂಡ ಹಾಕೊಂಡಿದ್ರು. ಹಾಗೆ ಅಲ್ಲಿ ಕಬ್ಬಿನ ಗಿಡನೂ ಕೂಡ ಐತೆ. ಹಾಗೇನೆ ಚೆಂಡು ಹೂವಿನ ಗಿಡ ತುಂಬ ಬಿಟ್ಟಿದ್ದು. ಹಾಗೇನೆ ಇಲ್ಲೊಂದು ದಾಳಿಂಬೆ ಗಿಡ ಕೂಡ ಹಾಕೊಂಡಿದ್ರು. ಅದನ್ನ ನೋಡ್ಬಿಟ್ಟು ನಾನು ಹೇಳ್ತಿದ್ದೆ, ಆಲೇ ದಾಳಿಂಬೆ ಗಿಡನ ಬ ಇನ್ನು ಇದ್ಯಾವಾಗ ಹಣ್ಣು ಬಿಡೋದು ಅಂತ, ಬಂದಾಗ ಕಿತ್ಕೊಂಡು ಹೋಗೋರಿ ಬಿಡಿ ಅಂತಿದ್ದೆ. ಹಾಗೇನೆ ಅಲ್ಲಿ ಕರ್ಬೇವಿನ ಸೊಪ್ಪು ಗಿಡನೂ ಕೂಡ ಇತ್ತು. ಹಾಗೆ ಎಲ್ಲನೂ ವೀಡಿಯೋ ಮಾಡ್ಕೊತಾ ಇದ್ದೆ ನಾನು. ಇದು ಸಾಮಂತಿಗೆ ಹೂವಿನ ಗಿಡ, ಇದು ಆಲ್ರೆಡಿ ಟೊಮೊಟೊ ಗಿಡ ಆಲ್ರೆಡಿ ಹೂವು ಬಿಟ್ಟಿದೆ, ನೀವು ನೋಡ್ತಾ ಇರ್ಬೋದು. ಇನ್ನೊಂದು ಸ್ವಲ್ಪ ದಿನದಲ್ಲಿ ಅದು ಕೂಡ ಕಾಯಿ ಕಚ್ಚುತ್ತೆ. ಹಾಗೆ ನನ್ನ ಮಗಳಂತೂ ಹೂವು ಗಿಡನೆಲ್ಲ ಕಿತ್ತಿ ಕಿತ್ತಿ ಇದು ಮಾಡ್ತಿದ್ಲು. ಹಂಗೆಲ್ಲ ಮಾಡಬಾರ್ದು ಕಣಪ್ಪ ಅಂದರೂ ಕೇಳ್ತಾನೇ ಇರಲಿಲ್ಲ. ಹಾಗೇನೆ ಇದು ಕೂಡ ಗಣಗ್ಲು ಹೂವದ್ದು, ಬಟ್ ಆದರೆ ಇನ್ನೂ ಅದು ಇನ್ನೂ ಎಲ್ಲೋ ಮತ್ತು ವೈಟ್ ಕಲರ್ ಬರುತ್ತೆ ಆ ಥರದ್ದು. ಅದನ್ನು ನೋಡ್ಕೊಂಡು ಹಂಗೆ ವೀಡಿಯೋ ಮಾಡ್ಕೊತಿದ್ದೆ. ಇದು ಸೋ ಗಿಡ, ಬಟ್ ಆದರೆ ನಂಗೆ ಹೆಸರು ಗೊತ್ತಿಲ್ಲ. ಹಾಗೆ ಪರಂಗಿಕಾಯಿ, ಹಂಗೇನೆ ಅಲ್ಲಿ ಸಿ ಇದು ಗಸಗಸೆ ಅಂತ ಕರಿತೀವಿ. ತುಂಬ ನಾವಾಗ ನಾವು ಎಷ್ಟು ಹೊಡೆದ್ರು ಬಿಡ್ತಿರ್ಲಿಲ್ಲ, ಸೀತಾ ಅಂದ್ರೂ ಕೇಳ್ತಿರ್ಲಿಲ್ಲ. ಇಲ್ಲೊಂದು ಕೂಡ ನಲ್ಲವರೆಕಾಯಿ ಗಿಡ ಇತ್ತು, ಹಿತ್ಲವರೆಕಾಯಿ ಅಂತಾರೆ. ಇದು ಇದು ತಗಣಿಕಾಯಿ ಗಿಡ, ನೀವು ನೋಡ್ತಾ ಇರ್ಬೋದು. ಹಂಗೇನೆ ಇಲ್ಲಿ ಬದನೆಕಾಯಿ ಕೂಡ ಇದೆ. ಬದನೆಕಾಯಿ ಗಿಡನೂ ಕೂಡ, ಬದನೆಕಾಯಿನೂ ಕೂಡ ಗಿಡದಲ್ಲಿ ಆಲ್ರೆಡಿ ಇದೆ. ನೀವು ನೋಡ್ತಾ ಇರ್ಬೋದು ಬದನೆಕಾಯಿಗೆ ಇಲ್ಲಿ ಎಷ್ಟು ತುಂಬ ಬಿಟ್ಟೆ ಅಲ್ಲೇ ಇದಾಗ್ಬಿಟ್ಟೈತೆ. ಹಂಗೇನೆ ಇಲ್ಲೊಂದು ಪರಂಗಿಕಾಯಿ ಕೂಡ ಐತೆ. ಪರಂಗಿಕಾಯಿ ಗಿಡ ಮರನೇ ಆಗ್ಬಿಟ್ಟೈತೆ, ಅದು ಗಿಡ ಅಲ್ಲ. ಹಂಗೇನೆ ಇಲ್ಲಿ ತೊಗರಿ ಕಾಳು ಅಲ್ಲಿ ಹಿಂದ್ಗಡೆನೂ ಐತೆ ಮನೆ ಪಕ್ಕ, ಹಾಗೆ ಇಲ್ಲೂ ಮುಂದ್ಗಡೆನೂ ಕೂಡ ಹಾಕೊಂಡಿದ್ದಾರೆ ಒಂದು ನಾಲ್ಕೈದು. ಬಟ್ ನನ್ಗೆ ಏಂತಕ್ಕೆ ಹಳ್ಳಿ ಜೀವನ ಇಷ್ಟ ಅಂದರೆ ಇದೇ ಕಾರಣಕ್ಕೆ. ಯಾಕಂದರೆ ನಮ್ಗೆ ಏನು ಬೇಕೋ ನಾವೇ ಬೆಳ್ಕೊಬೋದು ಆರಾಮಾಗಿ, ಜಾಗ ಇರುತ್ತೆ, ಎಲ್ಲ ಇರುತ್ತೆ, ನೆಮ್ಮದಿಯಿಂದ ಜೀವನ ಮಾಡ್ಬೋದು. ಏನು ಕಾಸು ಕೊಡಲೇಬೇಕು ತಾಡಪ್ಪ ಅನ್ನೋಂಗಿಲ್ಲ. ಹಂಗೆ ಹಾಗೆ ನಮ್ಮ ಅಜ್ಜಿಯವರು ಇಲ್ಲಿ ಗೆಣಸು ಗಿಡನೂ ಕೂಡ ಹಾಕಿದ್ದಾರೆ. ತುಂಬಾ ತುಂಬ ಚೆನ್ನಾಗಿ ಬೆಳೆದೈತೆ. ಬಟ್ ಆಲ್ರೆಡಿ ಕಿತ್ತಿದ್ದಾರೆ ಸ್ವಲ್ಪನ, ಅದರಿಂದಾಗಿ ಸ್ವಲ್ಪ ಸ್ವಲ್ಪ ಐತೆ, ಇನ್ನೂ ಸ್ವಲ್ಪ ಕೀಳೋದಿದೆ. ಹಂಗೇನೆ ಬದನೆಕಾಯಿ, ಇದು ಇನ್ನೊಂದು ಥರ ಬದನೆಕಾಯಿ, ವೈಟ್ ಕಲರು. ಹಂಗೇನೆ ಇದು ಮರ್ಗೆಣ್ಸಿನ ಗಿಡ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ಮರ್ಗೆಣ್ಸಿನ ಗಿಡನೂ ಕೂಡ ಇದೆ, ಅಲ್ಲಿ ಬ ಬಾಳೆಕಾಯಿ ಗಿಡನೂ ಕೂಡ ಇದೆ. ಇದು ಮಲ್ಗೆ ಮರ್ಗೆಣ್ಸಿಂದು. ಹಾಗೆ ಇಲ್ಲಿ ಮೆಣಸಿನ ಗಿಡ ಕೂಡ ಹಾಕೊಂಡಿದ್ದಾರೆ ನಮ್ಮ ಅಜ್ಜಿಯರು. ನೀವು ನೋಡ್ತಾ ಇರ್ಬೋದು ಮೆಣಸಿನ ಗಿಡ ಆಲ್ರೆಡಿ ಕಾಯೆಲ್ಲ ಬಿಟ್ಟೈತೆ, ಆಲ್ರೆಡಿ ತುಂಬ ಕಾಯಿ ಬಿಟ್ಟೈತೆ ಅದು. ಈಗ ಇನ್ನೂ ಇನ್ನೊಂದು ಸ್ವಲ್ಪ ಬಿಟ್ಟೈತೆ, ಬಟ್ ಆದರೆ ತುಂಬ ಬಿಟ್ಟು ನಮ್ಮ ಅಜ್ಜಿಯವರೆಲ್ಲ ನಮಗೂ ಕೂಡ ಕೊಟ್ಟು ಕಳಿಸ್ತಾರೆ ಮನೆಗೆ, ತೊಗೊಳಪ್ಪ ಇದು ತೊಗೊಂಡೋಗಿ ಯೂಸ್ ಮಾಡು ಅಂತ. ಹಾಗೆಯೇ ಇಲ್ಲಿ ನೆಲ್ಲಿಕಾಯಿ ಇದೆ, ಬಟ್ ಇದು ತುಂಬ ಸಿಹಿಯಾಗೇ ಇರುತ್ತೆ, ಬಟ್ ಅಷ್ಟೊಂದು ಹುಳಿ ಇರಲ್ಲ ಬೇರೆದು ಹೋಲ್ಸ್ಕೊಂಡ್ರೆ. ಹಾಗಾಗಿ ನಾನು ಹೋದಾಗ ಕಿತ್ಕೊಂಡೆ ಒಂದು ನಾಲ್ಕು. ನನ್ನ ಮಗಳಂತೂ ಕೇಳ್ತಾನೆ ಇರ್ತಿದ್ಲು. ಹಂಗೇನೆ ಇಲ್ಲಿ ರಾಮಫಲ ಅಂತಾರೆ ಇದನ್ನು, ಈ ಹಣ್ಣು ಕೂಡ ಇತ್ತು. ಬಟ್ ಎಲ್ಲ ನೋಡಿದೆ ಕಾಯಿಯಾಗಿತ್ತು. ನಾನು ಹಂಗಾರು ಕಿತ್ಕೊಳ್ಳೋಣ ಒಂದನ್ನು ಅಂತ ನೋಡಿದೆ, ಬಟ್ ಎಲ್ಲ ಕಾಯಿ ಇನ್ನೂ ಹಣ್ಣಾಗಬೇಕಿತ್ತು. ಅದಕ್ಕೆ ನಮ್ಮ ಅಜ್ಜಿ ಬ ಆಯಿತು ಹಣ್ಣಾದಾಗ ಕೊಟ್ಟು ಕಳಿಸ್ತೀನಿ ಬಿಡು, ನಿನ್ನ ಯಾಕೆ ಅದು ಇದು ಮಾಡ್ತಿದ್ಯಾ ಅಂತ ಅಂದರು. ಹಾಗೆ ಎಲ್ಲ ಸುತ್ತಮುತ್ತ ನೋಡ್ತಾರೆ. ನನ್ನ ನಾನಂತೂ ತುಂಬಾ ಇಷ್ಟ ನನಗಂತೂ ನನಗಂತೂ ಈ ಥರ ಇಲ್ಲಿ ನೋಡ್ತಾ ಇರ್ಬೋದು ಕಬ್ಬು. ಇದು ಇನ್ನೊಂದು ಥರ ವೆರೈಟಿ, ಗಿಣ್ಣು ಗಿಣ್ಣೆ ಜಾಸ್ತಿ ಬರುತ್ತೆ, ಗಿಣ್ಣು ಕೂಡ ಕಡ್ಕೊಂಡು ತಿನ್ಕೊಬೋದು, ಅಷ್ಟು ಸಾಫ್ಟಾಗಿರುತ್ತೆ ಆ ಥರದ್ದು ಕಬ್ಬಿನ ಗಿಡ ಇದು. ಹಂಗೆ ಮನೆ ಮುಂದೆನೂ ಕೂಡ ಸೋ ಗಿಡನೆಲ್ಲ ಹಾಕೊಂಡಿದ್ದಾರೆ. ಇದು ನಮ್ಮ ಅಜ್ಜಿ ಮನೆ, ನೀವು ನೋಡ್ತಾ ಇರ್ಬೋದು. ಇದು ನಮ್ಮ ಅಜ್ಜಿ ಮನೆ, ನಮ್ಮ ಅಜ್ಜಿ ಅಲ್ಲೇ ಕೂತಿದ್ದಾರೆ. ನಂಗಂತೂ ತುಂಬಾ ಇಷ್ಟ ಹಳ್ಳಿ ಜೀವನ ಅಂತ ಅಂದರೆ. ನಾನು ಅವಾಗಿಂದೆಲ್ಲ ನೆನೆಸ್ಕೊತಾ ಇದ್ದೆ, ಇಲ್ಲೆಲ್ಲ ಆಟ ಆಡ್ತಿದ್ವಿ ಅಲ್ವಾ, ಅಕ್ಕರೆಲ್ಲ ಬಂದರೆ ಆಲ್ಮೋಸ್ಟ್ ನಾವು ಆಚೆನೇ ಇರುವೆ, ಆಚೆನೇ ತ ಆ ಅಜ್ಜಿ ಕೈ ತುತ್ತೆಲ್ಲ ಕೊಡೋರು ನಮಗೆ. ಹಂಗೆ ಕತೆ ಹೇಳೋರು, ಕರೆಂಟ್ ಹೊಂಟೋಗ್ಬಿಡೋದು, ಹಂಗಾರುವಾಗ ಕತೆ ಹೇಳೋರು. ಇದು ಸೊಪ್ಪು, ಸೊಪ್ಪು ಗಿಡನೂ ಕೂಡ ಹಾಕ್ಕೊಂಡಿದ್ದಾರೆ. ಹಂಗೆ ನಮ್ಮ ಅಜ್ಜಿ ಕತೆ ಹೇಳೋರು. ಮಧ್ಯದ ಮದ್ ಅಜ್ಜ ಅಲ್ಲಿ ಕೆಳಗೆ ಈಚೆ ಬಂದ್ಬಿಟ್ಟು ಒಂದು ಚಾಪೆ ಹಾಸ್ಕೊಂಡು ಮಲ್ಕೊಂಡು ನಮ್ಮ ಅಜ್ಜಿ ಕತೆ ಹೇಳೋರು. ಅದು ಕತೆ ಎಲ್ಲ ಕೇಳೋ ಅದೆಲ್ಲ ನೆನಪಾಗ್ತಿತ್ತು. ನಮ್ಮ ಅಕ್ಕ ಬಂದಾಗ ಎಷ್ಟು ಆಟ ಆಡ್ತಿದ್ದೋ ಅಂತ. ಈ ಥರ ಎಲ್ಲ ಹೂವಿನ ಗಿಡ ಎಲ್ಲ ಹಾಕ್ಕೊಂಡಿದ್ದಾರೆ. ತಡಪ್ಪ ಬೇರೆ ಕಡೆಯಿಂದ ತರಬೇಕು ಅನ್ನೋಂಗಿಲ್ಲ. ಇದು ಮರ್ಗೆಣ್ ಗೆಣಸು, ಮರ್ಗೆಣಸೆಲ್ಲ ನಾರ್ಮಲ್ ಗೆಣಸೆ, ಇಷ್ಟಪ್ಪ ಬಿಟ್ಟೈತೆ. ನಾನು ಅದನ್ನೇ ಅವತ್ತು ಅಜ್ಜಿ ಬಂದಿದ್ರು ಅಂದ್ಬಿಟ್ಟು ನಾನು ಅಲ್ಲಿ ಹೋಗಿದ್ದೆ ಅಂದ್ಬಿಟ್ಟು ಈಸ್ಕೊಂಡು ಬಂದೆ. ನಾನಂತೂ ಗೆಣಸ ತುಂಬ ಅಂದರೆ ತುಂಬಾ ಇಷ್ಟ ನನಗಂತೂ ಗೆಣಸು ಅಂತ ಅಂದರೆ.
ಆ ಕಾರಣಕ್ಕೆ ನನ್ನ ಮಗಳಂತೂ ಅಲ್ಲೇ ಓಡಾಡ್ತಿದ್ಲು. ಆ ಅದು ಆ ಥರ ಆಡುತ್ತೆ ಅಂದ್ರೂ ಕೇಳ್ತಾನೆ ಇರಲಿಲ್ಲ. ಹಾಗೆಯೇ ಸೀಪೆಕಾಯಿ ಬಿಟ್ಟಿತ್ತು ಅಂತ ಆ ಸೀಪೆಕಾಯಿನೂ ಈಸ್ಕೊಂಡ್ವಿ. ನನ್ನ ಮಗಳಂತೂ ಈಸ್ಕೊಂಡು ತಿಂದ್ಲು, ಬೇಡ ಅಂದರೂ ಕೇಳ್ದೇನೆ. ಹಂಗೇನೆ ಪರಂಗಿ ಹಣ್ಣು ಇಷ್ಟೇ ಇಷ್ಟಪ್ಪ ಆಯಿತು, ನಂಗೆ ತುಂಬಾ ಇಷ್ಟ ಆಯಿತು. ಅದಕ್ಕೆ ಇಲ್ಲೇ ಒರಿಯೋಣ ಅಂತ ಅಂದೆ. ಅದಕ್ಕೆ ನಮ್ಮಪ್ಪ ಸರಿ ಆಯಿತು ಬಾ ಒರಿಯೋಣ ಅಂತಂದರು. ನನ್ನ ಮಗಳಂತೂ ಅಲ್ಲೆಲ್ಲ ಹೂವು ಕೀಳೋದು ಎಲ್ಲ ಮಾಡ್ತಿದ್ಲು. ನಮ್ಮಪ್ಪ ಆದರೂ ಬೇಡ ಆದರೂ ನಮ್ಮ ತಾತ ಕೇಳ್ತಾನೇ ಇರಲಿಲ್ಲ. ಇದು ಮಾಡೋಳು ಎಲ್ಲ ಬುಡ ಬುಡ ಅಂತ ಓಡಾಡ್ತಿದ್ಲು. ಅವಳಿಗಂತೂ ತುಂಬಾ ಇಷ್ಟ ಹಳ್ಳಿ ಅಂತ ಅಂದರೆ. ಅವಳು ಅಲ್ಲಿ ಬಂದರೆ ಹೋಗೋದೇ ಇಲ್ಲ, ಆ ಥರ ಇದು ಮಾಡ್ತಿರ್ತಾಳೆ. ಹಾಗೆ ನಾನು ನಲ್ಲಿಕಾಯಿ ಕಿತ್ಕೊಬಂದಿದ್ನಂತ, ಬಾ ಕೊಡ್ತೀನಿ ಇಲ್ಲಿ ನಲ್ಲಿಕಾಯಿನ ಅಂತ ಅಂದರೆ ಓಡಿ ಬಂದ್ಲು ಪಾಪ.
ಎಲ್ಲ ತೋರ್ಸಬೇಕದ. ಹಾಯ್, ತಿನ್ನ ತಿನ್ನ.
ಸಾಕು.
ಸಾಕಂತೆ.
ಯಾಕೆ ಸಾಕು?
ಅವ್ವ
ನಮ್ಮಲ್ಲೇ ಒಂದು ಸೀಪೆಹಣ್ಣು ಸಿಕ್ಕಿತ್ತು, ಕಿತ್ಕೊ ಹೋಗ್ಬಿಟ್ಟು ತಿಂದ್ಬಿಟ್ಲು.
ಬಡ್ಡಿ ಅವ್ಳು ಓಡೋದೇ ಒಂದು ಖುಷಿ. ಅಲ್ಲಿ ಅಲ್ಲಿ ಅಲ್ಲಿ
ಪಾಪ
ಗುದ್ಬಿಟ್ಟ ನೀ ಅದೊಂಥರ ಇದಾಡ್ದಂಗ ಆಡ್ತ, ಹುಲಿ ಹುಲಿ ಆಡ್ದಂಗ ಆಡ್ತ ಕಟ್ಬಿಟ್ಟಿ ತುಳ್ದ್ಬಿಟ್ಟತ್ತು. ಬರ್ಬಿಡು, ಕಚ್ಚದೆ ಸರಿ ಇಲ್ಲ, ಅದು ಗುದ್ಬಿಡ್ತದೆ. ಎದಕ್ಕೆ ಇದ್ದದ ಇದಕ್ಕೆ ಏನಾರ ನಾವ್ ಏನ ಗೊತ್ತು.
ಬಾಳ್ ಗುದ್ದುತ್ತದಮ್ಮ ಅಲ್ಲಿ.
ಅಲ್ಲಿ ಗುತ್ತು ಕಣ್ಮಗ ಸರಿ ಕೊಂಬವೆ ಕೊಂಬವೆ.
ಅದೊಳ್ಳೆ ಬೆದ್ರುಗೊಂಬೆ ಆಡ್ದಂಗ ಆಡ್ತದ ನಡಿ. ಬೆದ್ರುಗೊಂಬೆ ಬೆದ್ರುಗೊಂಬೆ ಆಡ್ದಂಗ ಆಡ್ತದೆ. ಏನದು? ಹುಳಿ ಹುಳಿ ಏನಪ್ಪ ಅದು?
ಇವು ಚೆನ್ನಾಗಿ ಕಾಣ್ತ ಕಣ್ಮಗ ಕಿವಿಗೆ. ತಿರ್ಗಾ ನೋಡ್ತೀರಿ ಅಲ್ಲಿ ಅಲ್ಲಿ ಅಲ್ಲಿ
ಛೀ, ಬಿಸಾಕು.
ಇಂಥವೆಲ್ಲ ಬಾಯಿಗೆ ಹಾಕ್ಯಾನೆ ನೀನು. ಅಯ್ಯೋ ಅಯ್ಯೋ ಅವ್ವ, ಇಲ್ಲಿ ಇಲ್ಲಿ ತಾತ ಯಾವ ತಾತ
ತಾತ ತಾತ ಬಿಡು ತಾತ, ನನ್ನ ಬಿಡು ತಾತ, ತಾತ ನನ್ನ ಬಿಟ್ಬಿಡು.
ಆ ತಿನ್ಸುಕೆ ಕಣೋ, ಕೈಲಿಡ್ತಾವಳೆ ಇದನ್ನ ನಲ್ಲಿಕಾಯ. ಅದು ತೆಪ್ಕತಂಡ್ ಕತ್ ತೆಪ್ಕೊಂಡ್ ಕೊಡಕ್ ಹೋಯ್ತಾ ಕಣಯಪ್ಪೋ.
ಯಾರವ್ರು ಅಮ್ಮ?
ತಾತ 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 ಅಂದ್ಲಲ್ಲ, ಮಳ್ವ ಮಳ್ಳಿ ಬಿಡುತ್ತಾತೋ ಅಂತಾಳೆ.
ಅಮ್ಮ ಯಾರವ್ರು? ಹಿಂಗ ಆಡ್ತಾಳೆ ನೋಡಲ್ಲಿ ಅಪ್ಪನ ಜೊತೆ.
ಚೆನ್ನಾಗದಾ?
ತಿನ್ನು.
ಕೂಚು.
ಚಾಕು ಎಲ್ಲ ಬೇಡ ಮಗಳ.
ಹ್ಮ್.
ಅವೇ ಕಣ್ ಬಾರೋ, ಇನ್ನ ಮಸ್ತಾಗವೆ.
ಎಲ್ಲ ಆಟ ಆಡ್ಕೊಂಡು ಇದು ಮಾಡಿದ್ವಿ. ಹಂಗೆ ನಮ್ಮ ಅಪ್ಪ ಕೂಡ ಬ ಆಲ್ರೆಡಿ ಹೊಂಟೋಗ್ಬಿಟ್ಟಿದ್ರು, ಯಾಕಂದರೆ ಗದ್ದೆಗೆ ನೀರು ಬಿಟ್ಟಿದ್ದೀನಿ, ಇನ್ನು ಇದಾಗುತ್ತೆ, ನೀವು ಬಸ್ಸಿಗೆ ಬನ್ನಿ ಅಂತ. ಸರಿ ಆಯಿತು, ನಾನು ಬಸ್ಸಿಗೆ ಬರ್ತೀನಿ, ಊರು ಬಸ್ಗೆ ಹೋಗಿ ಅಂತಂದೆ. ಅದಕ್ಕೆ ನಾವು ಯಾರ್ಯಾರೋ ಬರ್ತಾರೆ ಗೇಟಿಗೆ ಹೋಗೋದಕ್ಕೆ ಅಂತ ವೆಯ್ಟ್ ಮಾಡ್ತಿದ್ದೆ. ನಮ್ಮ ಅಜ್ಜಿನೂ ಬೇಡ ಅಂದರೂ ಕೇಳಲಿಲ್ಲ, ನಮ್ಮನ್ನು ಬಿಡೋಕೆ ಅವ್ರೂ ಕೂಡ ಬಂದಿದ್ದರು. ನನ್ನ ಮಗಳಂತೂ ನಮ್ಮ ಅಜ್ಜಿ ಎತ್ಕೊತೀನಿ ಬವ್ವ ಅಂದರೂ ಕೇಳ್ದೇ ಇದು ಮಾಡಿದ್ರು. ಅಲ್ಲಿಂದ ಬಂದಮೇಲೆ ಅಂತೂ ನಾನು ಸೀರೆ ತೊಗೊಬಂದಿದ್ದೆ ನಮ್ಮ ಅಜ್ಜಿದು ಒಂದೆರಡು. ಅದಕ್ಕೆ ನಮ್ಮ ಅಮ್ಮಂಗೆ ತೋರಿಸ್ದೆ, ಇವೆರಡು ಎತ್ಕೊಬಂದಿದ್ದೀನಿ ನೋಡು ಅಂತ. ಅದಕ್ಕೆ ಇವಳಂತೂ ನಂಗೆ ಸೀರೆ ಬೇಕೇ ಬೇಕು, ನಂಗೆ ಉಡ್ಸ್ಕೊಡು ಅಂದ್ಲು ಅಂದ್ಬಿಟ್ಟು ಉಡ್ಸ್ಕೊಡ್ತಾ ಇದ್ದೀನಿ.
ಬೇಡ ನನ್ನ ಮಗಳು ಸೀರೆ ಉಡಿಸ್ತಾನೆ. ಬಾಯ್ಲಸಿಯ.
ಪಿನ್ನ ಹಾಕಿ ಅದಕ್ಕೆ ನರ್ಗೆಗೆ ಪಿನ್ನ ಮಾಡು.
ಉದ್ದ ಆಯ್ತಲ್ವ ಇದು?
ಏ.
ಉದ್ದ ಆಯ್ತು ಕಣ್ ಮಮ್ಮಿ. ಫಸ್ಟ್ ಹಾಕೊಂಡಿದ್ದೆ ನಾನು ನೀಟಾಗಿ.
ಯಾಕೆ?
ಹ್ಞೂ.
ಈ ಏನಿದು ಸೀರೆ ಉಡ್ತಿದೆಯೋ ಇಲ್ಲಿಯೇ?
ಅಯ್ಯೋ ತಾನೇ ಇಲ್ಲಿ ಎಲ್ಲ ನಿಂಗೆ ನುಲ್ಕೊಬ್ರು ತಾನೇ ಹಿಂಗೆ ಎಸ್ಕೊತ ನಿಂತಿರೋದು ತಕೊಂಡು ಎಲ್ಲ ಒದ್ರಬಿಟ್ಟು.
ಹ್ಞೂ ಹ್ಞೂ ಅಂತವಳೆ. ಚುಪ್ಪಿ.
ಏಟ್ ಏಟ್ ಹಾವು ಹೆಂಗಿತ್ತಪ್ಪ, ಹಾವು ಹೆಂಗಿತ್ತಪ್ಪ ನಿನ್ನೆ? ಬುಷ್.
ಇದು ಮ್ಯಾಲಿದ್ದು ತೆಗೆದು ಕೆಳಗಡೆ ಹಾಕೊಂಡ್ಬಿಟ್ಟಲ್ಲ.
ಪಿನ್ ಹಾಕು ಅಂತಂದ್ರೆ ನರ್ಗೆಗೆ ಅಲ್ಲೇ ಎಸ್ತಿರೋ ಕೆಳಗಿರೋದಿಲ್ವಾ ಇಲ್ಲಿ?
ಕೊಡು ಮಮ್ಮಿ, ದಪ್ಪ ಪಿನ್ನು ಮಮ್ಮಿ, ದಪ್ಪ ಪಿನ್ನು ಬೇಕು, ಆಗುದಿಲ್ಲ.
ಬರೀ ನರ್ಗೆ ನರ್ಗೆಗೆ ಹಾಕು ಸಾಕು. ಪಿನ್ ಮಾಡು, ಚಿಕ್ಕ ಮಾಡು. ಹ್ಞೂ, ತಿನ್ನು. ಒಳಗಡೆ ಹೋಯ್ತು.
ಎಲ್ಲ ತೆಗಿಕಮ್ಮ.
ಕೆಳಗಡೆ ಕೆಳಗಡೆ. ಹ್ಞೂ.
ನೀಟಾಗಿ ಆಗಿಲ್ಲ ಕಣ, ಏನೋ ಮಾಡ್ಕಲ್ಲ.
ಹಾಕ್ತಾರ ಅವರು, ಉಸಿರು ಬಿಡ್ತಾರ ಇವರು. ನೀಟಾಗಿ ಮಾಡು ಇಂಚರ ಅಡ್ಗೆ. ವಾ,
ಇಲ್ಲೇ ಸುಮ್ಮನಿರಪ್ಪ, ಆಗೋಯ್ತು.
ಹಿಂದಕ್ಕೆ ಇಲ್ಲಿ ಕನ್ನಡಿ ಹತ್ರ ನೋಡು, ಕನ್ನಡಿ ಹತ್ರ ನೋಡು. ಅಮ್ಮೋ ವಾ,
ವಾ, ಇಲ್ಲಿ ಬಾಯಲ್ಲಿ. ಇಲ್ಲ ಇಲ್ಲ, ಇಲ್ಲಿ ಒಂದು ನಿಮಿಷ. ಇಲ್ಲಿ ಹಿಂಗ್ ಹಿಂಗ್ ಹಿಡ್ಕೊ, ಇಲ್ಲಿ ಹಿಂಗ್ ಹಿಡ್ಕೋಬೇಕು.
ಹಿಡ್ಕೊ, ಕೈಲಿ ಹಿಡ್ಕೊ.
ಇಲ್ಲಿ ಇಲ್ಲಿ ಬಾಯಲ್ಲಿ.
ಯಾರೂ ದೃಷ್ಟಿ ಹಾಕ್ಬೇಡಿ, ಯಾಕಂದರೆ ನನ್ನ ಮಗಳು ತುಂಬಾ ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು ಆ ಸೀರೆಯಲ್ಲಿ ಮಾತ್ರ. ಬಟ್ ಆದರೆ ಎರಡು ನಿಮಿಷನೂ ಇಡಿಸ್ಕೊಂಡೇ ಹೋದ್ಲು, ಅದೇ ಬೇಜಾರು. ಕೊನೆಗೆ ಅದಾದಮೇಲೆ ಅವಳು ಸಾಂಗ್ ಹಾಕು ಅಂದ್ಬಿಟ್ಟು ಸಾಂಗ್ ಹಾಕ್ಸ್ಕೊಂಡು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಮನಿಕೊಳ್ಳೋದು ಎಲ್ಲ ಇದು ಮಾಡ್ಕೊಂಡು ಸಾಂಗ್ ಎಲ್ಲನೂ ಕೇಳಿಕೊಂಡು ಈ ಥರ ಡ್ಯಾನ್ಸ್ ಇದನ್ನೆಲ್ಲ ಮಾಡ್ತಿದ್ಲು. ಆ ಥರ ಮಲಿಕೊಂಡು ಡ್ಯಾನ್ಸ್ ಮಾಡೋದು, ಎದ್ದೇಳೋದು, ಆ ಥರ ಎಲ್ಲ. ಇದಾಗಿತ್ತು ಇವತ್ತಿನ ಬ್ಲಾಗ್. ಹೇಗಿತ್ತು ಏನು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಏನು ಇಷ್ಟ ಆಯಿತು ಈ ವಿಡಿಯೋದಲ್ಲಿ ಅಂತಲೂ ಕೂಡ ಕಮೆಂಟ್ ಮಾಡಿ. ಇಷ್ಟೊತ್ತು ನಾನು ವೀಡಿಯೋನ ತಾಳ್ಮೆಯಿಂದ ನೋಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಓಕೆನಾ? Bye, thank you so much ಇಷ್ಟೊತ್ತು ನೋಡಿದ್ದಕ್ಕೆ.